ಸ್ಟಾರ್ ಸಿನಿಮಾಗಳೇ ಇಲ್ಲ. ಸೊ ಐದು ತಿಂಗಳಿಂದ ಚಿತ್ರರಂಗ ಸಪ್ಪೆ ಅನ್ನಿಸ್ತಾ ಇದೆ. ಈ ಸಿನಿಮಾ ಬೂಸ್ಟ್ ಕೊಡುತ್ತೆ ಸರ್?
ಖಂಡಿತ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾಗಳು ಯಾವುದೇ ಬಂದ್ರೂ ಖಂಡಿತವಾಗ್ಲೂ ಬೂಸ್ಟ್ ಸಿಕ್ಕೇ ಸಿಗುತ್ತೆ. ಆ ನಿಟ್ಟಿನಲ್ಲಿ ಮಾರ್ಟಿನ್ ಸಿನಿಮಾ ಕೂಡ ನಮ್ಮ ಚಿತ್ರರಂಗಕ್ಕೆ ಬೂಸ್ಟ್ ಕೊಡುತ್ತೆ ಅಂತ ಹೇಳ್ತೀನಿ. ಅದಾದಮೇಲೆ ಸಾಲ್ ಸಾಲ್ ಸಿನಿಮಾ ಇದೆ, ಯುವ ಇದೆ, ಮ್ಯಾಕ್ಸ್ ಇದೆ, ತುಂಬ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು, ಭೀಮಾ ಇದೆ, ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕನ್ನಡ ಚಿತ್ರರಂಗ ಮೊದಲು ಹೆಂಗಿತ್ತೋ ಅದೇ ಪರಿಸ್ಥಿತಿಗೆ, ಅದೇ ಸ್ಥಿತಿಗೆ, ಅದಕ್ಕಿಂತ ಉತ್ತಮವಾದ ಸ್ಥಿತಿಗೆ ಬಂದೇ ಬರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎ ಪಿ ಅರ್ಜುನ್ ಸರ್ ಅವರು ಲವ್ ಸಿನಿಮಾ ಒಳಗೆ ಮಾಡೋಕ್ಕೆ ತುಂಬ ಫೇಮಸ್ ಸರ್. ಇವಾಗ ಫುಲ್ಲು ಫ್ರೆಜ್ ಚೇಂಜ್ ಆಗಿದೆ. ಸೊ ಆ್ಯಕ್ಷನ್ ಮೂವಿ ಮಾಡ್ತೀರಾ, ಹೇಗಿದೆ ಎಕ್ಸ್ಪೀರಿಯನ್ಸ್?
ಹಾಗೇನಿಲ್ಲ, ನಂದು ಲವ್ ಸಿನಿಮಾನೂ ಮಾಡಿದ್ದೀನಿ, ಐರಾವತ ಅಂತ ಒಂದು ಆ್ಯಕ್ಷನ್ ಸಿನಿಮಾನೂ ಮಾಡಿದ್ದೀನಿ. ನನ್ನ ಎಲ್ಲ ಸಿನಿಮಾಗಳಲ್ಲೂ ಆ್ಯಕ್ಷನ್ ಇದ್ದೇ ಇರುತ್ತೆ. ಇದರಲ್ಲಿ ಆ್ಯಕ್ಷನ್ ತುಂಬ ಹೆಚ್ಚಾಗಿದೆ ಮತ್ತು ಕತೆಗೆ ಅನುಗುಣವಾಗಿ ತುಂಬ ದೊಡ್ಡ ದೊಡ್ಡ ಮಟ್ಟದ ಆ್ಯಕ್ಷನ್ಗಳನ್ನ ಟ್ರೈ ಮಾಡಿದ್ದೀವಿ. ಅದು ಹೊಸ ರೀತಿಯಲ್ಲಿ ಟ್ರೈ ಮಾಡಿದ್ದೀವಿ, ಅದು ಜನಗಳಿಗೆ ಇಷ್ಟ ಆಗೇ ಆಗುತ್ತೆ.
ಈಗಿನ ಸಿನಿಮಾ ಟ್ರೆಂಡು ಫುಲ್ ಚೇಂಜ್ ಆಗಿದೆ. ಪ್ಯಾನ್ ವರ್ಲ್ಡ್, ಪ್ಯಾನ್ ಇಂಡಿಯಾ ಅಂತಲೇ ಆಗ್ತಾಯಿದೆ. So Martin pan India shift ಮಾಡೋಕ್ಕೆ ರೆಡಿ ಇದೆಯಾ?
ಖಂಡಿತವಾಗ್ಲೂ ಪ್ಯಾನ್ ಇಂಡಿಯಾ ಸಿನಿಮಾನೇ ಒಂದು ಐದರಿಂದ ಆರು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗ್ತಾದೆ. ಅಂದರೆ ಇದೇನೋ ಸುಮ್ಮನೆ ಭಾಷೆಗೆ ಡಬ್ ಮಾಡಿಬಿಡ್ತಾ ಇದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಇಂಡಿಯನ್ ಸಿನಿಮಾನ ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅದೇ ರೀತಿಲಿ ಮಾರ್ಟಿನ್ ಸಿನಿಮಾ ಮೂಡ್ ಬಂದಿದೆ. ಖಂಡಿತವಾಗ್ಲೂ ಇದು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಇರುತ್ತೆ.
ಸರ್, ನಿಮ್ಮ ಸಿನಿಮಾಗಳಂದರೆ ಸಾಂಗ್ ಸೂಪರ್ ಹಿಟ್ ಆಗಿರುತ್ತೆ. ಸೊ ಈ ಈ ಸಿನಿಮಾದಲ್ಲಿ ಹೇಗಿದೆ ಸಾಂಗ್?
ನನ್ನ ಇಷ್ಟು ಸಿನಿಮಾಗಳಲ್ಲಿ ಏನಿದೆಯೋ ಅದಕ್ಕಿಂತ ದೊಡ್ಡ ಮಟ್ಟದ ಮತ್ತು ಕಿವಿಗೆ ಇಂಪಾಗುವಂಥ ಸಾಂಗ್ಗಳು ಇದರಲ್ಲಿ ಇದ್ದೇ ಇರುತ್ತೆ.
ನೀವು Dhruva Sarja sir first time work ಮಾಡ್ತಾ ಇದ್ದೀರಾ, ಎಕ್ಸ್ಪೀರಿಯನ್ಸ್ ಹೇಗಿದೆ ಸರ್?
ಫಸ್ಟ್ ಟೈಮ್ ಅಲ್ಲ ಇದು, ಫಸ್ಟ್ ನಂದು ಧ್ರುವಂದು ಅದ್ದೂರಿ ಸಿನಿಮಾ ಮಾಡಿದ್ವಿ. ಇದು ಸೆಕೆಂಡ್ ಟೈಮ್ ವರ್ಕ್ ಮಾಡ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಏನು ಎಂಟರ್ಟೈನ್ಮೆಂಟ್ ಇತ್ತೋ ಅದಕ್ಕಿಂತ ಒಂದು ಹತ್ತು ಪಟ್ಟು ಎಂಟರ್ಟೈನ್ಮೆಂಟ್ ಇದರಲ್ಲಿ ಜಾಸ್ತಿ ಇರುತ್ತೆ.
ಆಗಿನ ಧ್ರುವ ಸರ್ಜಾ ಸರ್ಗೂ ಈಗಿನ ಧ್ರುವ ಸರ್ಜಾ ಸರ್ಗೂ ಏನು ವ್ಯತ್ಯಾಸ ಇದೆ?
ವ್ಯತ್ಯಾಸ ಏನೂ ಇಲ್ಲ. ಆವಾಗ ಏಜ್ ಕಡಿಮೆ ಇತ್ತು, ಈಗ ಸ್ವಲ್ಪ ಏಜ್ ಆಗಿದೆ ಅನ್ನೋದು ಬಿಟ್ಟರೆ ಅವಾಗಿನ ಧ್ರುವ ಇವಾಗಿನ ಧ್ರುವ ಎರಡು ಒಂದೇ ರೀತಿ ಇದ್ದಾನೆ.
ಕೊನೆಯದಾಗಿ ನಿಮ್ಮ ಸಿನಿಮಾ ಬಗ್ಗೆ ಸರ್.
ಸಿನಿಮಾ ಬಗ್ಗೆ ಮಾರ್ಟಿನ್ ಸಿನಿಮಾನ ತುಂಬ ಪ್ರೀತಿಯಿಂದ ಒಂದು ಮಗುನ ಎಷ್ಟು ಜೋಪಾನ ಮಾಡಬೇಕು ಆ ರೀತಿ ಮಾರ್ಟಿನ್ ಸಿನಿಮಾನ ಎರಡೂವರೆ ವರ್ಷದಿಂದ ತುಂಬ ಜೋಪಾನ ಮಾಡಿಕೊಂಡು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಒದ್ದಾಟ ಗುದ್ದಾಟಗಳ ನಡುವೆ ಒಂದು ಏನೋ ಒಂದು ಹೊಸದನ್ನ ಮಾಡ್ಬೇಕಂತ ಮಾಡಿರುವಂಥ ಸಿನಿಮಾ ಮಾರ್ಟಿನ್ ಸಿನಿಮಾ. ನಾನು ಏನೇ ಸಿನಿಮಾಗಳು ಮಾಡಿದ್ರು ಕರ್ನಾಟಕ ಜನ ನನ್ನನ್ನು ಅಪ್ಪಿ ಮುದ್ದಾಡಿದ್ದೀರಾ, ಮತ್ತು ಚಪ್ಪಾಳೆ ತಟ್ಟಿದ್ದೀರಾ, ವಿಷಲ್ ಹೊಡೆದಿದ್ದೀರಾ. ಅದೇ ರೀತಿ ಅದಕ್ಕಿಂತ ಹೆಚ್ಚಾದ ಚಪ್ಪಾಳೆ ವಿಷಲ್ ನಾವು ಹೊಡೆದು ನನ್ನನ್ನು ಇನ್ನಷ್ಟು ಪ್ರೋತ್ಸಾಹಿಸಿ ಮಾರ್ಟಿನ್ ಸಿನಿಮಾನ ಅದ್ಭುತವಾಗಿ ಗೆಲ್ಲಿಸ್ಕೊಡಿ. ಯಾಕೆ ಅಂತಂದರೆ ಮಾರ್ಟಿನ್ ಸಿನಿಮಾ ಅಕ್ಟೋಬರ್ ಹನ್ನೊಂದು ಅಂದರೆ ವಿಜಯದಶಮಿ ದಿನ, ನಮ್ಮ ನಾಡ ಹಬ್ಬದ ದಿನ ರಿಲೀಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಅದ್ಭುತವಾಗಿ ಬನ್ನಿ. ಥಿಯೇಟ್ರಲ್ಲಿ ನಿಮಗೆ ಅದ್ಭುತವಾದಂಥ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ. ದಸರಾ ಇನ್ನೂ ಅದ್ಧೂರಿಯಾಗಿರುತ್ತೆ ಮಾರ್ಟಿನ್ ಜೊತೆಗೆ. Thank you so much.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Dhruva Sarja. Bharat one ಚಾನೆಲ್ಗೆ ಆಲ್ the very best. Jaya Anjaneya.